ಅಲ್ಲ, ನಮ್ಮ ಅಮ್ಮನ ಮನ್ಯಾಗ ನಾ ಏನು ಕೆಲಸ ಮಾಡಿದ್ರು ನಮ್ಮಮ್ಮ ಎಷ್ಟು ಖುಷಿ ಪಡ್ತಿದ್ದಳು. ಹಾಂ, ಅಲ್ಲಂಗೆ ಅಮ್ಮ ಅದು ಮಾಡಿ ನೋಡು, ಇದು ಮಾಡಿ ನೋಡು ಅಂತ ಹೇಳಿದಂದ್ರ ಎಷ್ಟು ಖುಷಿ ಪಡ್ತಿದ್ದಳು. ನಮ್ಮ ಅತ್ತಿ ನಾ ಏನು ಕೆಲಸ ಮಾಡಿದ್ರು ಬೈತಾಳಲ್ಲ, ಯಾಕೆ ಹಿಂಗಳ ನಮ್ಮ ಅತ್ತಿ? ಇವಾಗ ಸುಮ್ ಕೂತೀನಿ ಅಂತ ಹೇಳಿ ಅದಕ್ಕೂ ಬಂದು ಬೈತಾಳ, ಏನು ಮಾಡ್ತಾಳ? ಕೆಲಸ ಮಾಡ್ಬೇಕಂದ್ರ ಅದ್ಯಾಕೆ ಮಾಡಿ ಇದ್ಯಾಕೆ ಮಾಡಿ ಅಂತ ಕೇಳ್ತಾಳ. ಸುಮ್ ಕೂತ್ರ ಏನಾರ ಅಂತಾಳೇನವ ತಾಯಿ, ಏನು ಮಾಡ್ಲತ್ತ ತಿಳಲಾಗ್ಯದಲ್ಲವ ನನಗರ.
ಲೇ ಪಾರಿ, ಯಾಕೆ ಇಲ್ಲಿ ಕೂತಿ? ಅಲ್ಲ, ಏನೇ ಕೆಲಸ ಇಲ್ಲ ನಮ್ಮ ಮನ್ಯಾಗ?
ಇಲ್ರಿ, ಅದೇ ಏನು ಕೆಲಸ ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿದ್ದೇನ್ರಿ. ಆಗಲೇ ಮನೆ ಒರ್ಸಿದೀನಿ ರೀ. ಮನೆ ಒರ್ಸಿದಕ್ಕ ಅತ್ತಿಯರು ಬಂದು ಬೈದು ಹೋದ್ರಿ. ಅದಕ್ಕೆ ಈಗ ಏನು ಮಾಡಲಿ, ಮತ್ತೆ ಏನಾರ ಮಾಡಿದ್ರೆ ಏನಾರ ಅಂತಾರೇನಂತ ಹೇಳಿ ಸುಮ್ಮ ಯೋಚನೆ ಮಾಡ್ಕೊಂಡು ಕೂತೀನಿ ನೋಡ್ರಿ ಹಂಗ.
ಯಾರು ಅವು ಬೈದ್ಲ? ಅಲ್ಲ, ಮನೆ ಒರ್ಸಿದ್ರೆ ಯಾಕೆ ಬೈತಾಳ ಅವ್ವ? ಆ ಸುಮ್ ಸುಮ್ಕ ಬೈತಾಳ ನಾವು? ನೀ ಏನಾರು ಮಾಡಿರ್ಬೇಕು, ಅದಕ್ಕೆ ಬೈತಿರ್ತಾಳಕಿ. ಸುಮ್ ಸುಮ್ಕ ಹಂಗೆ ಬೈಯಂಗಿಲ್ಲ ನಮ್ಮವ್ವ.
ಇಲ್ರಿ, ನಾ ಮನೆ ಒರ್ಸಿದೆ ಸ್ಟೀಲಿನ ಬಕೆಟ್ನಾಗ ನೀರು ತೊಗೊಂಡು, ಅದಕ್ಕೆ ಸ್ಟೀಲಿನ ಬಕೆಟ್ನಾಗ ಯಾಕೆ ನೀರು ತೊಗೊಂಡು ಒರ್ಸಿ ಅಂತ ಹೇಳಿ ಕಿಸಿರ ಬೈದು ಹೋದ್ರಿ. ಅದಕ್ಕೆ ಈಗ ಸುಮ್ ಕೂತೀನಿ ರೀ, ಏನು ಮಾಡ್ಲತ್ತ ಹೇಳಿ.
ಹೌದನ? ಹಾಂ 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 ಆತಾತು. ಅಲ್ಲ, ನೀ ಮನೆ ಒರ್ಸಾಗ ಒಂದು ಮಾತು ಅವು ಕೇಳ್ಬೇಕಲ್ಲ. ನಿನ್ನಷ್ಟಕ್ಕೆ ನೀ ಮಾಡಿದ್ರೆ ಹೆಂಗೆ? ನಮ್ಮ ಮನ್ಯಾಗ ಬೇರೆ ಇರ್ತೈತಿ, ನಿಮ್ಮ ಮನ್ಯಾಗ ಬೇರೆ ಇರ್ತೈತಿ. ಎಲ್ಲ ನಮ್ಮ ಅವ್ವ ಕೇಳಿ ಮಾಡ್ಬೇಕು ನೀ ಕೆಲಸ. ನಿನ್ನಷ್ಟಕ್ಕೆ ನೀ ಮಾಡಿದ್ರೆ ಹಿಂಗೆ ಹಾಕೋ ಮತ್ತ ಕೇಳ್ಬೇಕಿಲ್ಲ ಮತ್ತೆ ಅವಾಗ ಒಂದು ಮಾತು. ಆತಾತು, ಹೋಗು, ಒಂದು ಒಂದು ಕಪ್ ಚಾ ಮಾಡ್ಕೊಂಬ ಹೋಗು. ಜರ ಚಾ ಕುಡಿಯಂಗಾಗಿದೆ, ಹೋಗು ಚಾ ಮಾಡ್ಕೊಂಬ.
ಚಾ ರೀ, ಆತು ತೋರಿ, ಮಾಡ್ಕೊಂಬರ್ತೀನಿ ತೋರಿ.
ಜರ ಚಂದಾಗಿ ಮಾಡಿ ಮತ್ತೆ, ಹೆಂಗಾರ ಮಾಡಬೇಡ. ಏನು ಚಾ ಮಾಡಕ್ಕೆ ಬರ್ತೈತಿಲ್ಲ?
ಹ್ಞೂ ರೀ, ಬರ್ತೈತ್ರಿ.
ಆತು ಹೋಗ್. ಥೂ, ನಾವು ಕಂಡಪಟ್ಟೆ ಬಿಸಿಲೈತಪ್ಪ. ಹ್ಞೂ, ಈ ಸಲ ಬ್ಯಾಸ್ಗ್ಯಾರ ಏನು ಅವ್ನ ಹಡ ಎಟ್ರ ಬಿಸಿಲೈತಿ, ಏನು ಕತಿ, ಸಾಕು ಸಾಕಾಗೈತಿ ಬಿಡು ಈ ಬಿಸಿಲಿಗೆ. ಹ್ಞೂ, ಹೊರಗೆ ಗುಡಿ ಕಟ್ಟಿ ಕುಂದ್ರಬೇಕಂದ್ರೆ ಜಳ ಅಂದ್ರೆ ಜಳ ಹೊಡಿತೈತಿ. ಏನು ಮಾಡ್ಬೇಕ ಏನು ನೋಡು.
ಏ ಯವ್ವೋ ಯವ್ವ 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 ತಾಯಿ, ಏನು ಮಾಡಲ ಯವ್ವೈಕಿ? ಅಲ್ಲ, ಮನಿ ಒರೆಸಿ ಸ್ವಚ್ಛ ಮಾಡಿಟ್ಟಿನಿ ಈಗರ, ಒಲಿ ಅದೆಲ್ಲ ತೊಳೆದಿಟ್ಟಿನಿ, ಬಂದ್ ಕಿಸಿಂದ್ರೆ ಏನು ಮಾಡಲ ಯವ್ವೈಕಿ? ಏ ಪರಮೇಶಿ ಪರಮೇಶಿ,
ಹಗ್ಗು ಇವನವನು ಮತ್ತೇನಾಯ್ತಪ್ಪ ಈಕಿಗೆ? ಅಲ್ಲ, ನಾಯಿ ಏನು ಹೇಳ್ದೆ, ಈಕೆ ಏನು ಮಾಡಿದ್ಲು? ಯಪ್ಪ ಯಪ್ಪ ಯಪ್ಪ, ಆಯ್ತು ನಮ್ಮ ಅವ್ವ ನಮ್ಮ ಅವ್ವ ಶುರು ಮಾಡಿಲ್ಲ ಅಂದ್ರೆ ಆಯ್ತು ನೋಡು. ನಮ್ಮ ಅವ್ವನ ಬಾಯಿ ಬೊಂಬಾಯಿ ನೋಡು. ಹ್ಞೂ ಯವ್ವ, ಏನಾಯ್ತು ಬೇವ್ವ, ಎದಕ್ಕೆ ಒದರ್ಲಾಕತ್ತಿದಿ?
ಏನ್ ಹೇಳ ಯಪ್ಪ ನೀನ್ ಹೆಂಡ್ತಿದ ಕರ್ಮ. ಅಲ್ಲ, ಈಗರ ಎಲ್ಲ ಅಡಿಗೆ ಮಾಡಿ ಅಡಿಗೆ ಮನಿ ಒರೆಸಿ ಚಂದಾಗಿ ಒಲಿ ತೊಳೆದಿಟ್ಟಿನಿ, ಆ ಬಂದ್ ಕಿಸಿಂದ್ರೆ ಚಾ ಮಾಡ್ತಾಳ. ಚಾ ಚಾ ಮಾಡ ಮಾರಾಗನ ಮಟ್ಟ ಸಿಗಿಸ್ಲಿ ಚಾ ಮಾಡ್ತಾಳ ಆಕಿ. ಆಕಿಗೆ ಬರ್ತೈತೆ ಚಾ ಮಾಡಕ್? ಆ, ಅಲ್ಲ, ಯಾರು ಚಾ ಮಾಡತ್ ಹೇಳಿದಕ್ಕಿಗೆ? ನಿಮ್ಮ ಅಪ್ಪ ಹೇಳಿದ ಚಾ ಮಾಡತ್ತ?
ಏ ಇಲ್ಲಿ ಬಿಡು ಬೇವ, ಅಪ್ಪ ಬಂದಿಲ್ಲ, ನಾನಾ ಬಂದಿದ್ದೆ, ಅದಕ್ಕೆ ಒಂದು ಕಪ್ ಚಾ ಮಾಡ್ಕೊಂಬಾ ತಂದೆ. ಅಲ್ಲಿ ಬೇವ, ಚಾ ಮಾಡಕ್ ಹೋಗ್ಯಾಳ ತಗೋ, ಏನಾಕೈತಿ, ಚಾ ಮಾಡ್ತಾಳ ತಗೋ.
ಅಯ್ಯ ಅದ್ರ ಶೆಟ್ಟಿಲಿ. ಅಲ್ಲ ಪರಮೇಶಿ, ಅದಕ್ಕೆ ಏನ್ ಕಮ್ಮ ಬಾಡಕ್ ಬರ್ತೈತೆ ಅಂತ ಹೇಳಿ ಅವ್ನ ಆಕಿಗೆ ಹೇಳಿದ್ದೀನಿ ನೀನು? ಆ, ಅಲ್ಲ, ನನಗೆ ಹೇಳಿದ್ರೆ ನಾ ಮಾಡ್ಕೊಡ್ತಿದ್ದಿಲ್ಲ ಚಾ ನಿನಗ? ಆ?
ಹೋಗಿ ಹೋಗಿ ನೀನ್ ಹೆಂಡತಿ ಹೇಳಿಲ್ಲ ಯಪ್ಪ ಚಾ ಮಾಡತ್ ಹೇಳ್ಕಿಸಿಂದ್ರೆ ಅಲ್ಲಿ ನೋಡ್ಬಾ, ಅಲ್ಲಿ ಒಲಿ ಮೇಲೆ ಒಂದು ಮಣ ಸಕ್ಕರೆ ಚೆಲ್ಲಾಳ, ಒಂದು ಮಣ ಚಾಪಡಿ ಚೆಲ್ಲಾಳ. ಅಲ್ಲ ಚಾಪತ್ತಿ ಸಕ್ಕರೆ ಏನು ಸುಮ್ ಬರ್ತೈತೆ ಅನ್ನೋದು? ಹಾ, ಅಲ್ಲಿ ನೋಡಲ್ಲಿ ಹೆಂಗ್ ಚೆಲ್ಲಾಳ, ಅದು ಉಕ್ಸಿ ಉಕ್ಸಿಟ್ಟಾಳ ಆಕಿ ದಗ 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 ಹಚ್ಚಿಕಿಸಿಂದ್ರು. ಅಲ್ಲ ತೊಗರು ಕಟ್ಟಿಗೆ ದಗ ದಗ ಹಚ್ಚಿದ್ರ ದಗ ದಗ ಹತ್ತಲ್ಲ ಅದು. ಸಣ್ಣಗೆ ಉರಿ ಇಟ್ಟು ಚಾ ಮಾಡ್ತಾರಪ್ಪ ಯಪ್ಪ. ಯಪ್ಪ ನನಗರ ಸಾಕಾತಪ್ಪ ಯಪ್ಪ ನಿನ್ನ ಹೆಂಡತಿ ಕಾಲಾಗಾಗಿ. ಏವ್ವ ತಾಯಿ ಎಟ್ಟತ ಮಾಡ್ಲೆ ಯಪ್ಪ, ನಾ ಮಾಡಿ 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 ಸಾಕಾಗೆ ನೋಡಪ್ಪ ಯಪ್ಪ ನನಗರ. ಅಲ್ಲ ಒಂದು ಕಪ್ ಚಾ ಮಾಡಕ್ ಬರಲ್ಲ ಆಕಿಗೆ. ಅಲ್ಲ ಆಕಿ ಬೋಗಣಿ ಪಿಗಣಿ ಮುಟ್ಟಿದ್ರೆ ಅವ ಬೋಗಣ್ಯಾಗ ನಾ ಹೆಂಗ್ ಕೆಲಸ ಮಾಡ್ಲಿ? ಆ ಹೆಂಗ್ ಮಾಡ್ಲಿ ಹೇಳಿ ನೋಡಮ್ಮ. ಅಯ್ಯಯ್ಯ ರತ್ನವಕ್ಕ, ಅಲ್ಲ ಯಾರಿಗ ಬೈಲಕತ್ತಿಯಲ್ಲ ಎಂತ ಬರೀ ಯಾರಿಗ ಬೈಲಕತ್ತಿ ಯವ್ವ ತಾಯಿ? ಏ ಯವ್ವ ಜಯವ್ವ ಬಾರ ಯವ್ವ ತಾಯಿ, ಯಾರಿಗ ಬೈಲೆ ಯವ್ವ ಆಳಲ್ಲ ಸೊಸಿ ಆಕಿಗ ಬೈಯಕತ್ತಿ ನೋಡು. ಅಲ್ಲ ಜಯವ್ವ ನೀನ ಹೇಳು. ಆ ಇಟ್ಟತನ ಎಲ್ಲ ಅಡಿಗೆ ಮನೆಯಾಗ ಕೆಲಸ ಮಾಡಿ ಮುಗಿಸಿ ಆ ಹಾಂಡೆ ಬಾಂಡೆ ಎಲ್ಲ ಮಾಡಿ ತೊಳೆದು ಇಟ್ಟು ಬಂದೀನಿ. ಒಂದು ಕಪ್ ಚಾ ಮಾಡತ್ ಹೇಳಿದಂತೆ ಇವ ಇವ ಬೋಳಪ್ಪ ಹೆಂಡತಿ ಕೈಲಿ ಮಾಡ್ಸ್ಕೊಂಡು ಕುಡಿದ್ರೆ ಕುಡ್ದಂಗೆ ಆಕೈತೆ ನೀವು ನೀನು. ಅದಕ್ಕೆ ಆಕಿ ಹೇಳ್ಯಾಳ ದೊಡ್ಡ ಹಿರೇ ಮನುಷ್ಯ ಆಕಿ ಆಕಿ ಚಾ ಮಾಡಕ್ ಬರ್ತೈತಿ ನೋಡು, ಕಮ್ಮಗ ಕಮ್ಮಗ ಮಾಡಿಕೊಡ್ತಾಳ ಮತ್ತೆ ಸಣ್ಣತಾನಿವ ಚಾ. ಹ್ಞೂ ಆಕಿ ಚಾ ಮಾಡಂತ. ಅಲ್ಲ ಚಾ ಮಾಡಕ್ ಬರಂಗಿಲ್ಲ ಮದುವೆಗೆ ಬಂದ ನೀನ ಹೇಳು, ಸಣ್ಣ ಪೂರ್ಗಳು ಮಾಡ್ತಾರವ ಚಾ, ಏನು ಒಂದು ಕಪ್ ಚಾ ಮಾಡೋದು? ದಗ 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 ಉರಿ ಹಚ್ಚಿ ಚಾ ಕಿಟ್ಟಾಳ, ಒಟ್ಟು ಚಾ ಉಕ್ಕಿ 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 ಚಲ್ ಹೋಗ್ಯದ ಅದೇನೋ ಕೋಡಿ ಶೇಗಡಿ ಮೇಲೆ ಚಾ ಇಡಕ್ ಗೊತ್ತಿಲ್ಲ ಹೋಗ ಹಂಗ ಒಯ್ದಿಟ್ಟಾಳ ನೋಡು ಒಲ್ಯಾಗ. ಬೋಗಣೆ ಅನ್ನೋದು ಕರ್ರ ಮಸಿ ಆಗ್ಯದ ಅಂತ ಬೋಗಣಾಗ ಮತ್ತೆ ನಾ ಚಾ ಮಾಡೋದ್ರೆ ಹೆಂಗ್ ಮಾಡೋದಕ್ಕೈತಿ ನೀನ ಹೇಳ ನೀನ ಹಿಂಗ ಮಾಡೋದು? ಏಯವ್ವ ಅಲ್ಲ ನಿನ್ ಸೊಸಿಗೇನು ಒಂದು ಕಪ್ ಚಾ ಮಾಡಕ್ಕೂ ಬರಂಗಿಲ್ಲ ಆಕಿಗೆ? ಅಲ್ಲ ಸಣ್ಣ ಪೂರುಗಳು ಮಾಡ್ತಾರ ಚಾ, ಅದೇನ್ ದೊಡ್ಡ ಕೆಲಸ ಐತಿ ಚಾ ಮಾಡೋದು? ಅಲ್ಲ ಒಲಿ ಹಚ್ಚಕರ ಬರ್ತೈತಿ ಬರಲ್ಲಕಿಗೆ? ಏ ಯವ್ವ ಅದ್ರ ಕುಟ್ಟಿ ಹೇಳಿ ಅದಕ್ಕೆ ಏನ್ ಬರ್ತೈತೋ ಏನ್ ಬಿಡ್ತೈತೋ ದೇವ್ರಿಗೆ ಗೊತ್ತು ನೋಡುವ ಯವ್ವ, ನನಗರ ಏನ್ ಮಣ್ಣು ಗೊತ್ತಿಲ್ಲ ಕಿಂದು. ಅಲ್ಲ ಚಾ ಮಾಡೋದು ಕೇಳಾರ ಕೇಳ್ಬೇಕಿಲ್ಲ. ಆ ಮುಂಜಾನೆ ಮನಿ ವರ್ಷ ಕೊಡಿ, ಮನಿ ವರ್ಷಕ್ಕ ಬಕ್ ಎಂತ ಬಕೆಟ್ನ ನೀರ್ ತೋತಾರ ನೀನ ಹೇಳೋಡಮ್. ಅಯ್ಯ ಎಂತದ್ರ ತೊಂಡಾಳ ಯವ್ವ ಅಂತದು. ಅಯ್ಯ ಪರಮೇಶಿ ಜರುಗಿ ತಗ, ಅಲ್ಲಿ ಕುಂದಿರ್ತಾಳ ಜಯ ಕುಂದಿರ್ತಾಳ ಜರುಗಿ ತಗ.
ಯಾತ್ ಬಿಡುವೆ ವಜರಕ್ತಿ, ನೀನ್ ಯಾಕಂತ ಪರಿ ಬಯಾಕತ್ತಿ?
ಅಲ್ಲ ಆಕಿ ಜಯ ನಿಂತು ಮಾತಾಡಕತ್ತಾಳ, ಜರಬೇಕನ್ನೋದು ಗೊತ್ತಾಗಲ್ಲ. ಸರಿ ತಗ ಬಾರ ಕುಂದ್ರ ಜಯವ ಕುಂದ್ರ ಹೇಳ್ತೀನಿ ಕುಂದ್ರಿ. ಯವ್ವ ಕುಂದಿರ್ತೀನಿ ತೋರವ ಹೇಳ. ಅಲ್ಲ ಏನು ಅಂತ ಪರಿ ಮಾಡಿಲ್ಲ ಒಂದಿನ ಸೊಸಿ? ಅಲ್ಲ ಹುಚ್ಚಿ ಜಳಕ ಮಾಡೋದು ಸ್ಟೀಲಿನ ಬಕೆಟ್ನಾಗ ನೀರ್ ತಗೊಂಡ್ ಕಿಸಿಂದ್ರ ಮನಿ ಒರೆಸ್ತಾಳ ನೋಡ ನೀನ. ಅಲ್ಲ ಈಕಿ ಹುಚ್ಚ ಅನ್ಬೇಕಾ ಶಾಣೆ ಅನ್ಬೇಕಾ ನೀನ ಹೇಳ ನೋಡಮ್. ಹಾ ಎಂತ ಸಣ್ಣ ಹುಡುಗರಿಗೆ ಗೊತ್ತಾಕೈತಿ ಎದ್ರಾಗ ನೀರ್ ತಗೋಬೇಕು ಎದ್ರಾಗ ಇಲ್ಲ ಅಂತ ಹೇಳ್ಕಿಸಿಂದ್ರ. ಮತ್ತ ಮನಿ ಒರ್ಸ್ಲಕ್ಕ ಯಾರನ ಚಲೋ ಟವಲ್ ತಗೋತಾರ? ಹಾ ಎಂತ ಕರ್ಮ ಇದ್ರಬೇಕು ಯವ್ವ ನನಗ. ಈಕಿನ ಎಲ್ಲಿಂದ ಹಿಡ್ಕೊಂಡ್ ಬಂದ್ರೆ ನೋಡುವ ಯವ್ವ ಯವ್ವ ತಾಯಿ. ಹಾ ನಿಮ್ಮ ಅಣ್ಣ ಇವ ಸೇರ್ ಕಿಸಿಂದ್ರ ಹೋಗಿ ಅದು ಎಂತ ಹೆಣ್ಣು ಸಿಗ್ಲಾರ್ದ ಹೆಣ್ಣೇನವ
ಏ ಯವ್ವ, ಆಗಿದ್ದಾಗ್ಯದ ಬಿಡು. ಅಲ್ಲ ಅದನ್ನೆಲ್ಲ ನೀ ಎಲ್ಲರ ಮುಂದೆ ಹೇಳ್ಕೊಂಡು ಕುಂದಿರ್ತೇನು?
ನೋಡ ನೋಡು. ಅಲ್ಲ ಮದುವೆ ಆಗಿನ ಮೂರ ದಿನ ಆಯ್ತು, ಆಗಾಕೆ ಹೆಂಡತಿ ಹೆಂಡತಿ ಅಂತ ಹೇಳಿ ಹೆಂಡತಿ ಮಾತಾಡ್ಬಾರ್ದಂತ ನೋಡುವ ಎಟ್ಟಿದ್ರಬೇಕು ಒಂದು ಆ ಮುಕ್ಕಳಾಗ. ಅಲ್ಲ ನೀನು ಮತ್ತೆ ಏನ್ ಹೇಳಿ ನಿನ್ನ ಗಂಡಸಿಗೆ? ಏಯಪ್ಪ ಪರಮೇಶಿ, ಅಲ್ಲ ನೀನ್ ಹೇಳ್ತ ಹಂಗ ಮಾಡೋದು ಮತ್ತದು? ಆ ಚಲೋ ಅದು ಜಳಕ ಮಾಡೋ ಬಕೆಟ್ನಾಗ ಯಾರನ್ನ ಮನಿ ವರ್ಷ ನೀರ್ ತಗೋತಾರನ? ಏಯಪ್ಪ ಬಾಳ್ ಚಲೋ ಬಿಡಪ್ಪ ನೀನು. ಅಲ್ಲ ಹೆಂಡತಿ ಅಂತ ಮಾತಾಡ್ತೀಯಲ್ಲ, ಅಲ್ಲ ನಿಮ್ಮ ಅವನಂತೆ ಮಾತಾಡೋದು ಬಿಟ್ಟು ಹೆಂಡತಿ ಹಂಗ ಮಾತಾಡ್ತಾರನ ಮತ್ತೆ? ಬಿಡವ ಯವ್ವ ರತ್ನಮ್ಮ ಅವಕ್ಕ ಇದೇನು ಬೇಷಿಲ್ ಬಿಡು ಮತ್ತೆ. ಅಲ್ಲ ಮತ್ತೆ ನಿನ್ನ ಗಂಡ ನಿನ್ನ ಮಗ ಇಬ್ರು ಆಕಿನಂತೆ ಮಾತಾಡಿದ್ರ ಮತ್ತೆ ನಿಂದೇನ್ ನಡಿತೈತೆ ಮನ್ಯಾಗ? ಏ ನಂದೇನ್ ನಡಿತೈತೆ ಯವ್ವ ಇಲ್ಲಿ? ನಂದೇನ್ ಇಲ್ಲ ಇಲ್ಲಿ, ನಂದು ಯಾರು ಕೇಳ್ತಾರೆ ಹೇಳಿಲಿ? ಆ ಹ್ಞೂ ನಂದು ಕೇಳಿದ್ರೆ ಮತ್ತೆ ಮನ್ಯಾಗ ಹಿಂಗಿರ್ತೈತಿ. ಆ ನೀನ ನೋಡ್ ಬಾ, ಬೇಕಾದ್ರೆ ಅಡಿಗೆ ಮನೆ ತೋರಿಸ್ತೀನಿ ಅಂತ ಬಾ ಒಂದಿಟ್ಟು ಹೆಂಗ್ ಮಾಡ್ಯಾಳ ನೋಡ್ ಬಾ ನೀನ. ಏ ಬ್ಯಾಡ್ ಬಿಡು, ನೀ ಏನು ಸುಳ್ಳು ಹೇಳ್ತೇನ? ಏನು ಸುಳ್ಳು ಹೇಳಕೇನು ಹೊಟ್ಟೆ ಕಿಚ್ಚೈತೆ ನಿಂಗೆ ಆಕಿನ ಮ್ಯಾಲ ಮಾಡಿರ್ಬೇಕು ತಗೋ ಮತ್ತೆ. ಅಲ್ಲ ಮತ್ತೆ ಜಳಕ ಮಾಡೋ ಬಕೆಟ್ನ ನೀರು ತೊಗೊಂಡು ಮನಿ ವರ್ಷ ಅಂದ್ಮೇಲೆ ಮತ್ತೆ ಒಲಿ ತುಂಬ ಮನೆ ಒಲಿ ತುಂಬ ಚಾ ಚೆಲ್ಲಿದ್ರು ಚೆಲ್ಲಿರ್ಬೇಕು ಬಿಡು. ಅದ್ರಾಗ ಏನೈತಿ ಬಿಡು. ಯವ್ವ ಚಲೋ ಆಡ್ಬಿಡುವ, ಬೇಷ್ ಆಡ್ಬಿಡು. ಅಯ್ಯ ನಾ ಎಲ್ಲಿ ಎಲ್ಲ ಕೆಲಸ ಬರ್ತೈತೆ ಪೂರಿಗೆ ಅನ್ಕೊಂಡಿದ್ದವ ಯವ್ವ, ಹಿಂಗಳನ ಗೊತ್ತಿದ್ದಿಲ್ಲ ಬಿಡುವ ಯವ್ವ. ಆ ಸೊಸಿ ಬಂದ್ರು ನಿಂದೇನು ಹಣೆ ಬರ್ ಚಂದಿಲ್ಲ ಬಿಡು, ಮಾಡೋದೇನು ತಪ್ಪಲ್ ತಗೋ ನಿನ್ಗೇನು.
ಯವ್ವ ಪಾರು, ಏವ ಪಾರು, ಪಾರ್ವತಿ, ಒಂದ್ಸರಿ ನೀರ್ ತೊಂಬರವಾ.
ಬಂದ ನೋಡುವ. ಹ್ಮ್ ಪಾರು ಪಾರ್ವತಿ ಬಂದ ನೋಡುವ. ಯವ್ವ ಅಣ್ಣ ಬಂದ ನೋಡು, ಕೇಳ ಅಣ್ಣ ಕೇಳ, ಎಂತ ಹುಡ್ಕೊಂಡು ಬಂದ್ ಕೇಸಿಂದ್ರ ಮಾಡೋಣ ಕೇಳ ಸೊಸಿಗಿ. ಅಲ್ಲ ಇವನ್ ಹೆಣ ಎತ್ತಲಿ ಇವನ ಇಟ್ಟೆಲ್ಲ ಮಾಡಿದ್ದು, ಏನ್ ಹೆಣ್ಣ ಸಿಕ್ತಿದ್ದಿಲ್ಲ ನೋಡು. ಹೋಗಲ್ಲಿ ಹೋಗಿ ತಂದಾನ ಹೆಣ್ಣು, ಎಂತ ಹುಡ್ಕೊಂಡು ಬಂದಾನೆ ಯವ್ವ ತಾಯಿ. ನೋಡಕರ ಬಂದಿದ್ದು ಚಂದ ಕಮ್ಮಗ, ಏನು ಏನ್ ನೋಡಿ ಮಾಡ್ಕೊಂಡು ಏನ್ ಕತ್ತಿನು. ಅದ ಒಂದು ಹತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಕೊಟ್ಟಾರ ನೋಡುವ ಯವ್ವ. ಅಟ್ಟ ದೊಡ್ಡದಾಗಿ ಹುಟ್ಟದ ಅದ. ಏನ್ ಹೇಳಿದ್ದ ಹೇಳಿದ್ದು ಹೇಳಿದ್ದ ಹೇಳಿದ್ದು. ಅಯ್ಯ ಹತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಕೊಟ್ಟಾರ, ಹತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಕೊಟ್ಟಾರ. ಅಲ್ಲ ನನ್ನ ಮಗಗ ಎಂತ ಹೆಣ್ಣು ಸಿಕ್ತಿತ್ತು. ಹಾ ಹೋಗಿ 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 ಅಂತ ಹೋಗಿ ಕೇಸಿಂದ್ರ ಅಂತ ಡುಮ್ಮಿಗೆ ತಂದು ಕೇಸಿಂದ್ರ ನನ್ನ ಮಗ ಗಂಟು ಹಾಕ್ಬಿಟ್ಟ. ಏ ಅವ್ವ ಏನ್ ಮಾಡ್ಲವ ಸುಡುಗ ಆಡ್ಕಿಡ್ಲಿ, ಸಾಕು ಸಾಕಾಗತ್ತವ ಯವ್ವ ನನಗರ. ಅಲ್ಲ ಒಂದು ಮಗನ್ ಚಂದ ನೋಡ್ಲೆ, ಏನಿಕಿನ್ ಚಂದ ನೋಡ್ಲೆ, ನನ್ ಚಂದ ಮಾಡ್ಕೊಳ್ಳೆ, ಏನ ಅನ್ನ ಕೋಡಿ ಸಾಕು ಸಾಕಾಗ್ಯದ ನೋಡ್ವ ನನಗರ. ಹಾ
ಹ್ಮ್ ಶುರು ಆಗೈತನವ ಪುರಾಣ. ಹ್ಮ್ ಜಯವಕ್ಕ, ಏನ್ವಾ ಇತ್ತಾಗ ಬಂದ್ಬಿಟ್ಟಿದಿ?
ಅಯ್ಯ ಏನಿಲ್ಲಪ್ಪ ಯಪ್ಪ, ಹಂಗ ಸುಮ್ ಬಂದಿದ್ದು ನೋಡು. ಹ್ಮ್
ಹ್ಮ್ ಅದ ಅನ್ಕೊಂಡೆವ, ಮತ್ತ ಮತ್ತ ಶುರು ಆಗೈತಲ್ಲ ಮೀಟಿಂಗ್. ಹ್ಮ್ ಚಲೋ ಆತ್ ತಗೋ.
ಅಯ್ಯ ನೀ ಬಾರಿ ಹೇಳ್ತಿ ಬಿಡಪ್ಪ ಅಣ್ಣ. ಅಲ್ಲ ಅಣ್ಣ, ಮತ್ತೆ ನೀನ್ ಸೊಸಿ ಏನು ಹಂಗ ಮಾಡೋದು ಮತ್ತೆ? ಅಲ್ಲ ಒಂದ್ ಚಾ ಒಂದ್ ಕಪ್ ಚಾ ಮಾಡಕ್ ಬರಲ್ಲ ಆಕಿಗೆ, ನೀ ಏನ್ ಕೇಳಿಲ್ಲ ಮತ್ತೆ? ಹೆಣ್ಣು ನೋಡಕ್ ಹೋದಾಗ ಏನು ಕೇಳಿರ್ ಮತ್ತೆ?
ಏ ಬಿಡವ, ಯಾರೆಲ್ಲ ಕಲ್ಕೊಂಡ್ ಬಂದಿರ್ತಾರನು, ಕಲಿತಾಳ ತಗೋ. ಇನ್ನ ಸಣ್ಣದದ ಪೋರಿ, ಅದೇ ದೊಡ್ಡದದ ಪೋರಿ ಹೇಳೋಣ, ಕಲಿತಾಳ, ಸಾವ್ಕಾಸ್ ಹೇಳ್ಕೊಡ್ಬೇಕು. ಆಕಿ ಗೊತ್ತಿರ್ತೈತೇನು, ಅವ್ರ ಮನ್ಯಾಗ ಮಾಡೋದ್ ಬ್ಯಾರೆ ಇರ್ತೈತಿ, ನಮ್ಮ ಮನ್ಯಾಗ ಮಾಡೋದ್ ಬ್ಯಾರೆ ಇರ್ತೈತಿ. ಮತ್ತೆ ಇಲ್ಲೆಲ್ಲ ಹೊಂದ್ಕೋಬೇಕಲ್ಲ, ಹೊಂದ್ಕೊಳತನ ಎಲ್ಲ ಆಗವು. ಈಕಿ ಒಮ್ಮೆ ದೈ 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 ಅಂತ ಹೇಳ್ಕಿಸಿಂದ್ರ ದೇವ್ ಬಂದವ್ರಂಗ್ ಮಾಡ್ಬಿಟ್ರ ಅದು ಅಂಜಂಗಿಲ್ಲನು ಪೋರಿ. ಮತ್ತ ಈಕಿನ ಅಂಜಿಕಿಗ ಆಕಿ ಅರ್ಧ ಕೆಲಸ ಮಾಡಲ್ಲ ಹೇಳೋದು, ಒಂದ್ ಮಾಡಕ್ ಕೂತದ ಒಂದ್ ಆಕೈತಿ ಅದ್ರದ್ದು. ಅಲ್ಲ ತಿಳಿಸಿ ಸಮಾಧಾನ ಅಂತ ಹೇಳ್ಬೇಕವ.
ಹ್ಞೂ ತಿಳಿಸಿ ಸಮಾಧಾನ ಅಂತ ಹೇಳ್ತೀನಿ. ಸಾಲಿ ಸಾಲಿ ಕಳಿಸ್ತೀನಿ ನಾಳೆಲಿತ್ತು ಕಲ್ಕೊಂಡ್ ಬರ್ಲಾಕ ಹೋಗ್ಕಿಸಿಂದ್ರ ಬಂದಾನಿಲ್ ಹೇಳಾಕ ಸಮಾಧಾನ ಅಂತ ಹೇಳ್ಬೇಕ, ಸಮಾಧಾನ ಇತ್ತು ಮೊದಲ ನಿನಗ ಮಾಡ್ಬೇಕಾಗೈತಿ. ಹ್ಮ್ ಆಕಿಗಲ್ಲ ನೋಡು, ಆಗ ಹಿಡಿದು ಒದ್ರಾಕತ್ತೀನಿ, ಹೊರಗರ ಬರ್ತಾಳೆ ನೋಡ್ ಸುಬ್ಬಿ ಒಳಗ್ ಕೂತಾಳ ಅಡಿಗೆ ಮನೆ ಹೊಕ್ಕೊಂಡ್ ಕಿಸಿಂದ್ರ ಮಾಡ್ಯಾಳ ಕಾರ್ಬಾರ. ಮನೆ ತುಂಬ ಸಕ್ರಿ ಚಾಪಡಿ ಚಲ್ಲಿ, ಹೊಲಿ ತುಂಬ ಚಾ ಚಲ್ಲಿ ಇಟ್ಟಾಳ, ಕೂತಾಳಲ್ಲಿ ಅಳ್ಕೋತ. ಅಲ್ಲ ಅಳ್ಕೋತ ಕೂತ್ರ ನಾ ಏನ್ ಮಾಡ್ಲಿ? ಮತ್ತು ನಮ್ಮ ಎಲ್ಲ ಸಾರಿಸಿ ಬಳಿದು ಇಡ್ಬೇಕಂತ ನಾನು. ಹಾ ಗೊತ್ತಾಗಂಗಿಲ್ಲ ಅಟ್ಟು ಸಣ್ಣ ಪೋರಿಲ್ಲ ಇನ್ನ ಸಣ್ಣ ಪೋರುಗಳು ಮಾಡ್ತಾವ ಕೆಲಸ. ಮತ್ತೆ ಏನ್ ಧಾಡಾಗೈತಿ?
ಏ ನಿಮ್ಮ ಮೌನ, ನೀನು ಜರ ಸಾವ್ಕಾಸ್ ಹೇಳದ್ ಕಲಿ. ಅಲ್ಲ ನೀ ಹಿಂಗ ಒಮ್ಮೆ ಹಾಡ್ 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 ಅಂತ ಮಾಡಿದ್ರ, ಹಳಿ ನಾಯಿ ಮಾಡ್ದಂಗ ಮಾಡಿದ್ರ ಅದು ಅಂಜಂಗಿಲ್ಲನ ಆಕಿ? ಆ ನೀ ಏನಂತ ಏನಂತ ಏನೋ ಅಂಜಕಿನಾಗ ಆಕಿ ಕೆಲ್ಸ ಕಲಿಯಲ್ಲ ನೋಡು. ಸ್ವಲ್ಪ ಸಮಾಧಾನ ಹೇಳು ಬಿಡು ಆಕಿಗ್ನು ಕೆಲಸ ಮಾಡಕ್. ಏನೆಲ್ಲ ನೀನ ಮಾಡ್ಕಿಸಿಂದ್ರ ಸಿಂಗಾರ ಮಾಡಿ ಸುಂಬಳು ಬಟ್ಟೆ ಇಟ್ಟೋರಂಗ್ ಮಾಡ್ಬಿಡ್ತಿದಿ. ಹ್ಮ್ ನಿನ್ನಂಗ ಮಾಡಂದ್ರ ಆಕಿ ಬರ್ತೈತೇನು? ಮಾಡ್ತಾಳ, ಇನ್ನ ಸೌಕಾಸ್ ಮಾಡ್ತಾಳ, ಕಲಿತಾಳ. ಜರ ಸೌಕಾಸ್ಲಿತ್ ಹೇಳು, ಕಲಿತಾಳ.
ನೋಡ ನೋಡು, ಹಾ ಜೇವ ಹಿಂಗ ಹೇಳ್ತಾನ ನೋಡಿ ನಿಮ್ಮ ಅಣ್ಣ, ಬರೀ ಹಿಂಗ ಹೇಳ್ಕೊಂಡು ಹೇಳ್ಕೊಂಡ ಒಟ್ಟು ಸೊಸಿ ಮೇ ಸೊಸಿಗೆ ತಲೆ ಮೇಲೆ ಇಟ್ಕೊಂಡ್ಬಿಡೋದು ನೋಡು. ಸಾಕು ಸಾಕಾಗ್ಯದವ ತಾಯಿ, ನೀ ಏನಾರು ಹೇಳುವ ಜೇವ, ನಿನ್ ಸೊಸಿ ಅಂತ ಸೊಸಿ ಬರ್ಲಿ ನೋಡುವ ನನಗರ. ಹ್ಞೂ
ಏ ಜಯವಕ್ಕನು ಹಂಗ ಹೇಳ್ತಿದ್ಲು ತಗೋ. ಹ್ಮ್ ಸುರು ಸುರು ಸೊಸಿ ಬಂದಾಗ ಜಯವಕ್ಕ ಏನ್ ಹೇಳಿಲ್ಲ, ನಿನ್ ಮುಂದೆ ಬಂದು ಹೇಳಿದ್ಲಲ್ಲ.
ಏಯಪ್ಪ ಅಣ್ಣ, ನಾ ಯಾವಾಗ ಹೇಳಿನಪ್ಪ? ನೀ ಬಾರಿ ಬಿಡಪ್ಪ ಯಪ್ಪ, ನಾ ಏನು ಅಂತದೇನಿಲ್ಲಪ್ಪ ಯಪ್ಪ. ನಾನು ನನ್ನ ಸೊಸಿ ಭಾಳ ಅಂದ್ರೆ ಭಾಳ ಚಲೋ ಯಪ್ಪ, ಎಲ್ಲ ಕೆಲಸ ಬರ್ತೈತೆ ನನ್ನ ಸೊಸಿಗೆ, ಏನು ಕೆಲಸ ಬರಲ್ಲ ಅಂತಿದ್ನಿ. ಹ್ಞೂ
ಹೌದೌದು ಬಿಡುವ, ಹಂಗ ಬಿಡು. ಹೊಸ ಸೊಸಿ ಬಂದಾಗ ಎಲ್ಲಾರು ಹಂಗ ಅಂತಾರ. ಹ್ಮ್ ಇರ್ಲಾಕ್ ತಗೋ. ಏ ಈಗ ಏನಾಗ್ಯದ, ಚಾ ಚೆಲ್ಲದ ಹೌದಿಲ್ಲ? ಹೋಗು ಹೋಗ್ ಕಿಶಿನ ಒಂದಿಟ್ಟು ವರ್ಷಲ್ಲ ಏನಾಕೈತಿ?
ಹ್ಞೂ ಒರೆಸ್ತೀನಿ ಒರೆಸ್ತೀನಿ ಮತ್ತೆ ಒರೆಸ್ಲಕ್ಕ ನೀನಲ್ಲ. ಹ್ಞೂ ನೀ ಏನು ಬಿಟ್ರೆ ನಾಳೆ ಹೇತ್ರೆ ಹೇತ್ ಕುಂಡಿ ತುಳಿ ಅಂತ ಅಂತಿದ್ದಿ ಮತ್ತೆ ಬಿಡ್ತೀಯನ ನೀನು? ಹ್ಞೂ ನೀನಂತ ಅವನು ಕಟ್ಕೊಂಡಿನಲ್ಲ, ಅನುಭವಿಸ್ಬೇಕಾಗ್ಯದ, ನಾ ಅನುಭವಿಸ್ಬೇಕಾಗ್ಯದ ನಿಂದು.
ಯವ್ವ, ನಿನ್ನ ಕಟ್ಕೊಂಡು ನಾವ್ ಅನ್ಭವ್ಸದ ರಗಡಾಗೈತಿ, ನಮ್ಮನ್ ಕಟ್ಕೊಂಡು ನೀ ಏನ್ ಅನ್ಭವ್ಸಕತ್ತಿದಿ? ಹ್ಮ್ ದೆವ್ಮಲ್ ದೆವ್ಮಲ್ ಇದ್ದಂಗ ಇದ್ದಿದಿ, ಹರ್ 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 ಅಂತ ಹೇಳಿ ಹರ್ಕೊಂಡ್ ತಿಂತಿದಿ, ನನ್ನಂತವನಿಗ ಹರ್ಕೊಂಡ್ ತಿಂತಿದಿ. ಪಾಪ ಅದು ಪೋರಿ ನಿನ್ನಂತ ಕೈಯಾಗ ಇನ್ನ ಹೆಂಗ್ ಸಂಸಾರ ಮಾಡ್ತಿತ್ತು ಹೆಂಗಿಲ್ಲೋ, ನನಗ ಅದ್ರದ ಚಿಂತೆ ಆಗೈತಿ.
ಏನಾರ ಒದ್ರಾಕತ್ತೇನ ಮತ್ತೆ ಆ ಕಡೆ ತಿರುಗಿ?
ಏನಿಲ್ಲ ತಗೋವ, ಹಂಗ ಏನ ಅನ್ಕೊಳಕತ್ತಿದ್ ತಗೋ. ನಂಗೆಲ್ಲ ಹೇಳ ಪಾರು ಪಾರ್ವತಿ ಏವ ಬಾರ್ವಾ. ಲೇ ನಿಮ್ಮ ಮೌನ, ನಿನಗ ಒಂದು ಕಪ್ ಚಾ ಮಾಡಕ್ ಬರಂಗಿಲ್ಲನ? ಚಾ ಎಲ್ಲ ಚಲಿ ಅಂತಲ್ಲ ಅವು ಹೇಳಕತ್ತಾಳ.
ಅದೇ ಅದು ತೊಗರಿ ಕಟ್ಟಿಗೆ ಹಚ್ಚಿದ್ದೆ, ಅದು ದಗ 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 ಉರಿದು ಬಿಡ್ತು ಒಮ್ಮೆ, ಅದಕ್ಕೆ ಉಕ್ಕಿ ಬಿಡ್ತ್ರಿ. ನನಗೆ ಗೊತ್ತಾಗಿಲ್ರಿ ಅದು, ಅದು ಏನೋ ಶೆಗಡಿ ಇಡ್ಬೇಕತ್ತದು, ಅದು ನನಗೆ ಗೊತ್ತಾಗಿಲ್ರಿ, ಹಂಗ ಇಟ್ಟಿದ್ದೆ. ಅದಕ್ಕೆ ಉರಿದು ಜಾಸ್ತಿ ಜಗ್ಗಿಗೆ ಉರಿ ಹತ್ತಿತಲ್ರಿ, ಅದಕ್ಕೆ ಅದು ಉಕ್ಕಿ ಬಿಡ್ತ್ರಿ.
ಆತ್ ತಗೋ ಬ, ಆತ್ ತಗೋ, ಇರ್ಲಕ್ ತಗೋ, ಅಕ್ಕವ್ ತಗೋವೆಲ್ಲ.
ಅಲ್ವಾ ತಂಗಿ, ನಿನಗ ಒಲಿ ಪುಟು ಮಾಡೋದು ಗೊತ್ತಾಗಂಗಿಲ್ಲ? ಸಣ್ಣಾಗಿ ತೊಗರಿ ಕಟ್ಟಿಗೆ ಹಚ್ಚಿ ಮೊದಲು ಒಂದಿಟ್ಟು ಮ್ಯಾಲ ಒಂದೆರಡು ಒಡಗಟ್ಟಿಗೆ ಇಟ್ಟು ಸಣ್ಣಾಗಿ ಉರಿ ಮಾಡಿ ಶೆಗಡಿ ಇಟ್ಟು ಚಾ ಮಾಡ್ಬೇಕವ. ಅದೆಲ್ಲ ಬಿಡ್ಕಿಸಿದ್ರ ದಗ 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 ಉರಿ ಹಚ್ಚಿದ್ರ ಮೊದಲು ದಗ ದಗ ಅನ್ಲಾರ್ದೆ ಹೆಂಗವ ಯವ್ವ? ಅಲ್ಲ ಯವ್ವ, ನಿನ್ ತವ್ರ ಮನೆಗೆ ಏನು ಹೇಳ್ಕೊಟ್ಟಿಲ್ಲ ನಿನಗ? ಆ ಒಂದ್ ಕಪ್ ಚಾ ಮಾಡಕ್ ಬರಲ್ಲೇನು? ನಿಮ್ಮ ಅತ್ತೆ ನೋಡಿದ್ರ ಎಷ್ಟು ಶಿಸ್ತು ಎಷ್ಟು ಸ್ವಚ್ಛ, ಆ ಆಕಿನಂತಕಿ ನಮ್ಮ ಊರಾಗ ಯಾರೂ ಇಲ್ಲ ಅಂತದ್ರಾಗ ನೀ ಏನು ಯವ್ವ ಹಿಂಗಿದಿ?
ಯವ್ವ ಇರ್ಲಿ ಬಿಡು ಬೇವ, ಆಕಿ ಗೊತ್ತಾಗಿಲ್ಲ ಮಾಡ್ಯಾಳ, ಮುಂದಿನ ಸಲ ಚಂದಾಗಿ ಹೇಳ್ಕೊಡು ಮಾಡ್ತಾಳ. ಒಂದ್ ಕಪ್ ಚಾ ಮಾಡ್ಕೊಡ ಯವ್ವ.
ಹೋಗ ನನ್ನ ಹಲ್ಕಟ್ ನನ್ನ ಹಾಟೆ ಇದು ಬಂದ ನಿಲ್ ಚಾ ಮಾಡ್ಕೊಡತ್ತ ಹೋಗಿ ಕೇಳಾಕ. ಅಲ್ಲ ಮೊದ್ಲ ಕೇಳಿದ್ರೆ ನಿನ್ ಬಾಯ ನನ್ ಗಂಟು ಹೋಗಿತ್ತಾನೆ, ಆ ಸಗಣಿ ತುಂಬ್ಕೊಂಡಿದ್ದೇನೆ ಬಾಯಾಗ. ಬಂದಾನ ಈಗ ಅವಾಗ ಚಾ ಮಾಡ್ಕೊಡತ್ ಕೇಳಾಕ. ಹ್ಮ್ ನೀ ಯಾವಾಗ ಕೇಳಿದ್ರ ಇಟ್ಟೆಲ್ಲ ಹಾಕಾಕಿತ್ತು, ಅಲ್ಲಿ ಒರ್ಸ್ಬೇಕಲ್ಲ ಈಗ, ಯಾವಾಗ ಒರೆಸ್ತಾಳದು? ಅತ್ತಿರಿ ನಾನ ವರ್ಷಿನ್ ತಗೋರಿ ಎಲ್ಲ. ಏ ಯವ್ವ ನನ್ನ ಕತಿ ಹಣಿ ಬಾರ, ಎದರ್ಲೆ ವರ್ಷದೆ ಯವ್ವ? ಮತ್ತ ಮತ್ತೇನ್ ಸೀರೆ ಗೀರಿ ತಗೊಂಡು ವರ್ಷದ ಏನ್ ಮಾಡ್ದೆ? ಸಾಕ್ ಸಾಕಾಗ್ಯದ ತಾಯಿ ಈಗಿನ ಕಾಲಾಗ. ದೇವ ನೀ ಕುಂದ್ರವ ಯವ್ವ, ನಾ ಒಂದಿಟ ನೋಡ್ ಬರ್ತೀನಿ ತಡಿ.
ಏ ಯವ್ವ ಪಾರ್ವತಿ, ನೀ ಏನ್ ಬ್ಯಾಸರ ಮಾಡ್ಕೋಬೇಡ, ಹಂಗ ಒದರ್ತೈತಿ ನಿಮ್ಮ ಅತ್ತಿ ಹುಚ್ಚು, ಅದ್ರದ್ದೇನ್ ತಂದಿದಿ ಹಂಗ ಮಾಡ್ತೈತಿ, ನೀ ಏನ್ ಇದು ಮಾಡಬೇಡ. ಈಗ ಮುಂದಿನ ಸಲ ಚಾ ಮಾಡ್ಬೇಕಂದ್ರ ಜರ ಸಣ್ಣಗೆ ಒಲಿ ಹಚ್ಚಿ ಶೇಗಡಿ ಇಡು, ಅದು ಕರಿದೈತಲ್ಲ ತುತ್ತ ತುತ್ತ ಇದ್ದಿದ್ದು ಮೂರ್ ತುತ್ತ ಇದ್ದಿದ್ದು ಅದು ಇಡು, ಇಟ್ಟು ಆಮೇಲೆ ಚಾ ಮಾಡು. ನಿಂಗ ತಿಳಿಲಿಲ್ಲ ಅಂದ್ರ ಒಂದ್ಸಲ ಕೇಳಿ ಮತ್ತೀಗ ಕೇಳಿ ಕಿಶಿಂದ್ರ ಆಮೇಲೆ ಮಾಡು. ಸುಮ್ಮನೆ ಯಾಕೆ ಬೈಸ್ಕೋತಿ ಅದ್ರ ಕೈಲಿ? ಮೊದ್ಲ ಬಾಯಿ ಬೊಂಬ ಐತಿ ಇದ್ರದ್ದು. ಹ್ಮ್ ಮೀರಿ ಮಿತಿ ಮೀರಿ ಬಿಟ್ಟದ ಅದ್ರ ಬಾಯಿ, ಅದ್ರ ಅದ್ರ ಬಾಯಿಗೆ ಸಿಕ್ಕ್ರ ಇರಕಾಕತ್ತೇನ? ಅದಕ್ಕೆ ಹೇಳಕತ್ತೀನವ ಏನು.
ಏ ಅಪ್ಪ ಅಣ್ಣ, ಎಷ್ಟು ಚಂದ ಹೇಳ್ಕೊಡ್ತೆ ಅಪ್ಪ ಸೊಸಿಗೆ. ಅಲ್ಲ, ಈ ಪರಿ ಸೊಸಿಗೆ ತಲೆ ಮೇಲೆ ಇಟ್ಕೊಂಡ್ರ ಆಯ್ತು ತಗೋ, ಹಣ್ಣು ಮೆಣಸಿನ್ಕಾಯಿನ ಹರಿತಾಳಕಿ ಮತ್ತೆ ನಿನಗ ಬಿಡ್ತಾಳನು? ಅಲ್ಲ ರತ್ನವಕ್ಕಂದು ಹಿಂಗ ಮಾತಾಡುದ್ ನೀ?
ಏನ್ ಮಾಡೋದು ಬಾಜಯವ ಹೇಳು. ಅಲ್ಲ ಮತ್ತೆ ಒಬ್ಬರ ಸಮಾಧಾನ ಮಾಡ್ಬೇಕಿಲ್ಲ, ಎಲ್ಲಾರು ಹಂಗ ಮಾಡಿದ್ರೆ ಹೆಂಗ? ಅದಕ್ಕೆ ಪೋರಿಗೆ ಏನು ಆಕೇನ್ ಭಾಳ ದೊಡ್ಡ ಹಿರೇ ಮನುಷ್ಯ ಹೇಳ, ಸಣ್ಣದೈತಿ ತಿಳಿತೈತಿ, ನಾ ಏನ ಕೆಲಸ ಮಾ ಕಲ್ಕೋತೈತಿ, ಜರ ಸಮಾಧಾನ ಅಂತ ಹೇಳಿ ಮಾಡಿ ಕಲ್ಸಿದ್ರ ಕಲ್ಕೋತೈತಿ. ಎಲ್ಲರೂ ಹಾರ್ ಹೂರ್ ಹಾರ್ ಹೂರತ್ ಮಾಡಿದ್ರೆ ಹೆಂಗ? ಅಪ್ಪ ಅವು ಬಿಟ್ಟು ಬಂದಿರ್ತಾವು, ಅವನು ಎಲ್ಲ ತಿಳ್ಕೊಬೇಕಿಲ್ಲ.
ಯಪ್ಪ ಏನಾರ ಮಾಡ ಯಪ್ಪ, ಬೇಷ್ ಐತ್ ತಗೋ. ಯವ್ವ ರತ್ನವ, ನಾ ಬರ್ತೀನಿ ಬೇವ, ಕೆಲಸ ಐತ್ ನನಗುನು.
ಆತ್ ತಗೋರ್ವಾ, ಬಂದು ಕೆಲಸ ಆಗೈತಲ್ಲ, ಹೋಗ್ ಮತ್ತ.
ಆತ್ ಹೇಳ ಯಪ್ಪ, ಹೊಕ್ಕಿನ್ ತಗೋ.
ಪಾರ್ವ, ನೀ ಏನ್ ಕಾಳಜಿ ಮಾಡ್ಬೇಡ, ಹಿಂಗ ಮಾತಾಡ್ತಿರ್ತಾರ, ಮಾತಾಡೋರ್ದೆಲ್ಲ ತಲೆ ಕೆಡಿಸ್ಕೋಬೇಡ. ಲೇ ಪರಮೇಶಿ, ನಿನಗ ನೀ ಆಕಿ ಯಾಕೆ ಚಾ ಹೇಳಿ? ಅಲ್ಲ ನಿಮ್ಮ ಅವ್ವ ಏನು ಸತ್ತಾಳನು, ಮನ್ಯಾಗ ಬಡ್ಕೊಂಡಿರ್ತಾಳ ಇಲ್ಲ, ಹೇಳ್ಬೇಕಿಲ್ಲ ನಿಮ್ಮ ಅವ್ವ? ಒಂದ್ಸರಿ ನೀರ್ ಬೇಕಂದ್ರೆ ಯವ್ವ ಯವ್ವ ಅಂತ ಕೂಗ್ತಿದಿ, ಪಾಪ ಪೋರಿಗೆ ಸುಮ್ಮನೆ ಬಯಸ್ತಾನ. ಅಲ್ಲ ಏ ಅಪ್ಪ, ನಾ ಏನು ಅವ್ಗ ಹೇಳ್ತಿದ್ದೆ ಇಲ್ಲ, ಈಕಿನ ಕೂತಿದ್ಲತ್ತೆ ಕಿಶಿಂದ್ರ ಹೇಳಿನ್ ತಗೋ. ಅಲ್ಲ ಈಗ ಒಂದ್ ಕಪ್ ಚಾ ಮಾಡಕ್ ಬರ್ಲಿಲ್ಲ ಅಂದ್ರೆ ಮತ್ತೆ ಏನ್ ಬರ್ತೈತಿ ಈಕಿಗೆ? ನೋನ್ ಹಣ ನಡಿ, ಎಂತಕಿಗೆ ಮದುವೆ ಆದ್ನೆ ನೋಡ್ ನಾನು.
ಮಾವರ ನಂಗೆ ತಿಳಿದಿಲ್ರಿ ಮಾವರ, ಇಲ್ಲಾಂದ್ರ ನಾನು ಸಣ್ಣಗೆ ಹಚ್ಚಿ ಮಾಡ್ತಿದ್ದೀನ್ರಿ, ಅದು ಗೊತ್ತಾಗಿಲ್ರಿ. ತೊಗರಿ ಕಟ್ಗಿ ಭಾಳ ಟೂರಿ ಹತ್ತದತ್ತು ಗೊತ್ತಿಲ್ರಿ ನನಗೆ.
ಆತು ಬಿಡುವ, ಅವೆಲ್ಲ ಇರವ, ಯಾಕೆ ತಲೆ ಕೆಡ್ಸ್ಕೋತಿ ಹೇಳು.
ನಾ ಮುಂದಿನ ಸಲ ಸಣ್ಣಗೆ ಹಚ್ಚೆ ಮಾಡ್ತೀನಿ ಮಾವರ. ಹೆಣ ಎತ್ತಲಿ, ಮುಂದಿನ ಸಲ ಚಾ ಮಾಡ್ತಾಳ, ಮುಂದಿನ ಸಲ ಮುಂದಿನ ಸಲ ಚಾ ಮಾಡಿ ನಾನು ಅಡಿಗೆ ಮನೆ ಸುಟ್ಟು ಹಾಕ್ಬೇಕಂತ ಮಾಡಿ ಏನು? ಅಲ್ಲ ನೀನು ಏನು ತೊಗೊಂಡು ಹೊಡಿಲತ್ತೀನಿ ನಾನು? ಅಲ್ಲಿ ಕೈ ಉರ್ಸ್ಕೊಳಕ ಅರ್ಬಿ ಇಟ್ಟಿನಿ ಚಂದಂದು ಬಿಳಿದು, ಆ ಅರ್ಬಿ ತಗೊಂಡು ಒಲಿ ವರ್ಷಿಯಲ್ಲ ನಿನ್ನ ಎಬರ್ಸಿಗಡಿ ಅಲ್ಲ ಎಬರ್ಸಿಗಡಿ, ನಿನ್ನ ಮಾನ ಮರ್ಯಾದೆ ಏನಾರ ಐತೆ? ಏನು ಮೂರು ಮಾರ್ಕೊಂಡು ಬಂದಿದೆ? ಏ ಓ ತಲೆಗೆ ಏನು ಸಗಣಿ ತುಂಬ್ಕೊಂಡದ ಏನಕ? ಅಲ್ಲ ಆ ಅರ್ಬಿ ತಗೊಂಡು ಒಲಿ ವರ್ಷದ ಏ ಎಂತ ಬಂದ್ ಗಂಟೆ ಬಿದ್ದೆ ಯವ್ವ ನನಗೆ ನೀನು. ಈಗ ಇವತ್ತ ಹೇಳತ್ತೀನ, ಮತ್ತೆ ಒಂದ ಅಡಿಗೆ ಮನೆ ಕಾಲಿಟ್ಟು ನಿನ್ನ ಕಾಲ ಕತ್ತರಿಸ್ತೀನಿ ನಾನು.
ಏ ರತ್ನವ್ವ, ಏನದು ಮಾತಾಡೋದು ಮಾತನು? ಅಲ್ಲ ಅಡ್ಗೆ ಮನೆ ಬರ್ಲಿಲ್ಲ ಅಂದ್ರ ಮತ್ತೆ ಆಕಿ ಹೆಂಗ್ ಕೆಲ್ಸ ಕಲಿಬೇಕು?
ನೀ ಬಾಯಿ ಮುಚ್ಕೊಂಡಿಂದ್ರಿ, ನೀ ಭಾಳ ಮಾತಾಡಕ್ ಬರಬೇಡ ಇಲ್ಲಿ. ಏನು ನಿನಗೆ ರಾತ್ರಿ ಕೂಳ್ಬೇಕಂದ್ರ ಸುಮ್ ಕುಂದ್ರಿ ಇಲ್ಲಿ, ಇಲ್ಲ ಉಪವಾಸ ಹಾಕ್ತೀನಿ ಮತ್ತೆ ಅಟ್ಟನ ಹೇಳ್ತೀನಿ. ಅಲ್ಲ ಈಕೆ ಏನು ಅಡಿಗೆ ಮನೆ ಬಂದು ಅಲ್ಲೇನು ಖರ್ವಾರ್ ಮಾಡ್ತಾಳ, ಈಕೆ ಏನು ಕಮ್ಮಗ ಅಡಿಗೆ ಮಾಡ್ತಾಳ? ಅಲ್ಲ ಈಕೆ ಮುಟ್ಟಿದ ಸಾಮಾನ ಮುಟ್ಲಕರ ಮನಸ್ಸು ಬರ್ತೈತೆ ನನಗ? ಬಂದಾನಿಲ್ಲಿ ಹೇಳಾಕ ಸೊಸಿದು ಹೊತ್ಕೊಂಡು ಕೇಸಿಂದ್ರ ಅಟ್ಟ ಹೇಳ್ತೀನಿ, ಒಂದಾಕಿ ಅಡಿಗೆ ಮನೆ ಬರ್ಬೇಕಲ್ಲಕಿ ನೋಡ್ ಮತ್ತೆ ಆಕಿನ ಆಕಿನ ನಿನ್ನ ಕೂಡ ಹೊರಗೆ ಹಾಕ್ತೀನ.
ಯವ್ವ ಪಾರ್ವತಿ, ನೀ ಹೋಗಾಕ ಹೋಗ್ಬೇಡ ಬಿಡು, ಅಡ್ಗೆ ಮನ್ಯಾಗ ಮಾಡ್ಕೊಳ್ಳಕಿನ ಮಾಡ್ಕೊಂಡ್ ಸಾಯ್ಲಿ, ನೀ ಸುಮ್ಮ ಮ್ಯಾಗಿಂದ ಇಟ್ಟು ಮಾಡ್ಕೊಂಡ್ಬಿಡು. ಆ ಒಗ್ಯಾಣ ಬಟ್ಟಿ ಬಾಂಡೆ ಕಸ ಗಿಸ ಅಟ್ಟ ಮಾಡ್ಕೊಂಡ್ಕೆ ಸುಮ್ಮಿದ್ದು ಬಿಡು. ಆಕಿ ಯಾವತ್ತು ಕರಿತಾಳ ಅಡ್ಗೆ ಮನ್ಯಾಗ ಅವತ್ತು ಹೋಗಿ ಮಾಡು, ನಿನಗಾರ ಏನ್ ಗಂಟೋಕೈತಿ ಹೇಳು.
ಹ್ಞೂ ರೀ ಮಾವರ, ಹಂಗ ಮಾಡ್ತೀನಿ ರೀ.